Hi, hello, welcome back to my YouTube channel. So birthday ಆಗಿ ನೆಕ್ಸ್ಟ್ ಡೇನೇ ತಲೆ ಕೂದಲು ತೆಗ್ಸೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ ಮುಂಚೆನೇ.
ಕ್ಯಾಮ್ರಾ ಇರೋದಿಲ್ಲಿ.
ಬರ್ಡೇಗಿನ ಮುಂಚೆ ತೆಗ್ಸಿದ್ರೆ ಬೋರ್ಡ್ ಬೋರ್ಡ್ ಆದರೆ ಚೆನ್ನಾಗಿರೋದಿಲ್ಲ, ಫೋಟೋಸ್ ಎಲ್ಲ ಚೆನ್ನಾಗಿ ಬರೋದಿಲ್ಲ ಅಂತೇಳಿ ವರ್ಷ ಆದಮೇಲೆ ತೆಗ್ಸೋಣ ಅಂತೇಳಿ ಅಂದ್ಕೊಂಡಿದ್ದೀವಿ ಮುಂಚೆಯಿಂದನೂ.
ಇರಮ್ಮ ಇರಮ್ಮ, ಏನಿಲ್ಲ ಏನಿಲ್ಲ. ಹ್ಞೂ, ಏನಿಲ್ಲ. ಇಲ್ಲ, ಮಳೆ ಬರ್ತಿದೆ, ಮಳೆ ಬರ್ತಿದೆ ನೋಡು.
ಸೊ ಸಂಡೇ ಬರ್ಡೇ ಆಯಿತು. ನೆಕ್ಸ್ಟ್ ಮಂಡೇ ಈವ್ನಿಂಗು ತಲೆ ಕೂದಲು ತೆಗ್ಸಿದ್ವಿ.
ಮಳೆ ಬಾ. ಸರಿ, ಆಯ್ತು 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 ಆಯ್ತು.
ನೋಡಿ ಯಾವಾಗ ಎಷ್ಟು ಅವನಿಗೆ ಸ್ಟಾರ್ಟಿಂಗಲ್ಲಿ ಏನೋ ಮಾಡ್ತಿದ್ದಾರೆ ಬಿಡು ಅಂತ ಸೈಲೆಂಟಾಗಿ ಕೂತಿದ್ದ.
Side side Narmada aunty.
ಆಮೇಲೆ ಎಲ್ಲರೂ ಯಾವಾಗ ಕೈ ಕಾಲು ಎಲ್ಲ ಬಿಗಿ ಹಿಡ್ಕೊಂಡು ಅವಾಗ ಫುಲ್ಲು ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಬೇಜಾರಾಗೋಯ್ತು, ಅಷ್ಟು ಅತ್ತಿದ್ದಾನೆ ಅವತ್ತು ಫುಲ್ಲು.
Ding dong bell, ding dong bell, pushing on the bell, pushing on the bell.
ಅವನಿಗೇನೋ ಮಾಡ್ತಿದ್ದಾರೆ ಅಂತೇಳಿ feeling ಆಗಿಬಿಟ್ಟಿದೆ. actually ಮಕ್ಕಳಿಗೆಲ್ಲ ವ್ಯಾಕ್ಸಿನ್ಸ್ ಹಾಕ್ಬೇಕಾದ್ರೆ ಈ ಥರ ಹಿಡ್ಕೊಂಡು ಇಂಜೆಕ್ಷನ್ ಕೊಡಿಸ್ತಿರ್ತೀವಲ್ಲ, ಮೇ ಬಿ ಅವನಿಗೆ ಆ ಥಾಟ್ ಬಂದಿರ್ಬೇಕು, ಇಂಜೆಕ್ಷನ್ ಕೊಡ್ತಿದ್ದಾರೆ ಏನೋ ಅಂತ.
ಅವನಿಗೆ ಕೈಗಂತ ಕೊಡೋಡು. ಕೈ ಕೊಡಮ್ಮ.
ಫುಲ್ಲು ಹೆದ್ರುಬಿಟ್ಟು ಎಷ್ಟು ಅಳ್ತಿದ್ದಾನೆ ಅಂದರೆ ಅವತ್ತು ಅತ್ತು ಅತ್ತು ಏನು ಮೊಬೈಲ್ ತೋರಿಸಿದ್ರು ರೆಡಿ ಇಲ್ಲ
ಏನಿಲ್ಲ, ಏನಮ್ಮ? ನೋಡು, ಸರಿ ಆಯ್ತು, ನೀನೇ ನೋಡು.
ನಂಗೆ ಮಾತಾಡ್ತಾ ಮುಖ.
ಕೂತ್ಕೊಳ್ಳೋಕ್ಕೆ. ಕೋಕೋಮೆಲನ್ ಹಾಕಿ ವೀಡಿಯೋಸ್ ತೋರಿಸ್ಕೊಂಡು ಮಾಡ್ಸೋಣ ಅಂತಂದರೆ ಸೈಲೆಂಟಾಗಿ ಕೂತೇ ಇಲ್ಲ.
ನೀನೇ.
ಅಲ್ಲಾಡ್ಸಕ್ ಬಿಡ್ಬಾರ್ದು.
ಒಂದು 5 ನಿಮಿಷ ಸುಮ್ಮ ಕೂರ್ತಾನೆ, ನೆಕ್ಸ್ಟು ಜೋರಾಗಿ ಅಳ್ತಾನೆ.
ಅವನಿಗೆ ಪಿಕ್ಚರ್ ನೆನಪಾಗ್ಬಿಡು.
ಅಯ್ಯೋ, ನನಗಂತೂ ಫುಲ್ ಅಳು ಬಂದ್ಬಿಟ್ಟಿತ್ತು ಅವ್ನು ನೋಡಿ.
ಬಿಡು ಬಿಡು.
ಎಷ್ಟು ಅತ್ತಿದ್ದಾನೆ ಪಾಪ ಅಂದರೆ ಬೇಜಾರಾಗೋಯ್ತು.
ಇಲ್ಲ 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 ಇಲ್ಲ
ಇರ್ಮ ಇರ್ಮ.
ಸರಿ ಸರಿ.
ಇಲ್ಲ ಇಲ್ಲ ಇಲ್ಲ.
ಇದೆಲ್ಲ ನೋಡಿದ ಮೇಲೆ ಅನ್ನಿಸ್ತು, ಚಿಕ್ಕದು ಅಂದರೆ ಒಂದು 5-6
ಕಟ್ಟಿ ಅವ್ನ ಮುಖ
ಶೇಕ್ ಮಾಡಕ್
ತಿಂಗಳಿದ್ದಾಗಲೇ ಕೆಲವೊಬ್ಬರೆಲ್ಲ ತೆಗೆಸ್ಬಿಡ್ತಾರೆ, ಬೋಡ ಮಾಡಿಬಿಡ್ತಾರೆ.
ಇಲ್ಲ ಬಿಡಮ್ಮ.
ಆವಾಗಲೇ ಮಾಡಿಸಿದ್ರೆ ಎಷ್ಟೋ ಬೆಟರ್ ಅನ್ನಿಸ್ತಿತ್ತು.
ಅಂಗಡಿ ಏನಿಲ್ಲ ಬಿಡಮ್ಮ.
ನೆಕ್ಸ್ಟು ನೀವು ಇದೇ ಥರ ಮಾಡೋಕೆ ಹೋಗಬೇಡಿ.
ಹ್ಞೂ, ಸರಿ ಸರಿ.
ಒಂದು 5-6 ತಿಂಗಳಲ್ಲಿ
ಜಿಂಗ್ ಜಿಂಗ್ ಜಾಂಗ್.
ಕೈ ಬಿಡು, ಕೈ ಬಿಡು.
ಸೈಲೆಂಟಾಗಿರ್ತಾವಲ್ಲ ಮಕ್ಕಳು, ಆವಾಗಲೇ ತೆಗೆಸ್ಬಿಡಿ.
ಆಯ್ತು ಬಿಡು.
ಗೊತ್ತಾಗುತ್ತೆ ಅನ್ಬೇಕಾದ್ರೆ ಅವ್ರಿಗೆ ನೋಡಿ ಇಷ್ಟೆಲ್ಲ ಅಳ್ತಾ ಇರ್ತಾರೆ, ಬೇಜಾರಾಗ್ಬಿಡುತ್ತೆ ಯಾರಿಗೇ ಆಗಲಿ, ತಂದೆ ತಾಯಿಗಳಿಗೆ ಅವ್ರ ಮಕ್ಕಳು ಅಳೋದು ನೋಡೋಕ್ಕಾಗೋದಿಲ್ಲ.
ಹ್ಞೂ, ಸರಿ ಬಾ.
ಸರಿ.
ನನಗೂ ತುಂಬ ಬೇಜಾರಾಗೋಯ್ತು, ಅವನು ಅಷ್ಟು ಅತ್ತಿದ್ದು ನಾನು ನೋಡೇ ಇಲ್ಲ ಯಾವತ್ತೂ.
ಹಾಂ, ಸರಿ. ಮಮ್ಮಿ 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 ಮಮ್ಮಿ.
ಆ ರೇಂಜಿಗೆ ಅತ್ಬಿಟ್ಟ ಪಾಪ.
ಶೇಕ್ ಮಾಡಬಾರ್ದು, ಎಗಿಬಾರ್ದು.
ನೋಡಿ ಎಷ್ಟು ಅಳ್ತಿದ್ದಾನೆ,
ಏನಮ್ಮ?
ಏ, ಈ ಕಡೆ ಬಾರ್ಲ.
ಬಿಡು.
ಸುಮ್ಮನೆ ಇರೋಕ್ಕೆ ರೆಡಿ ಇಲ್ಲ, ಯಾರು ಏನು ಹೇಳಿದ್ರು ಕೇಳೋಕ್ಕೆ ರೆಡಿ ಇಲ್ಲ ಪಾಪ.
ಮಾ, ಇಲ್ಲಿ ಕುಚ್ಚೆ ಕುಚ್ಚೆ ಕುಚ್ಚೆ.
ಉಸ್ಸು ಕಟ್ಕೊಂಡು ಅಳ್ತಾ ಇದ್ದಾನೆ.
ಆಯ್ತು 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 ಆಯ್ತು.
ಹ್ಞೂ, ಸರಿ, ಆಯ್ತು ಆಯ್ತು.
ಕೊನೆಗೆ ಅವ್ರ ಅಪ್ಪನ ಹತ್ರ ಇಡಲೇ ಇಲ್ಲ, ನಾನು ಎತ್ಕೊಂಡು ಸಮಾಧಾನ ಮಾಡಿ ಆಮೇಲೆ ನಿಧಾನಕ್ಕೆ ತೆಗ್ಸಿದ್ದಾಯಿತು.
ಮುಖ ಹಿಡ್ಕೊಡ ಸಣ್ಣ.
ಇಟ್ಕೊಳ್ಳೋಣ ಫಸ್ಟ್.
ಇರ್ಮ.
ಹಾಂ ಹಾಂ.
ಕೈಯೆಲ್ಲ ಕಿತ್ತಾಕ್ತವನೆ. 4 ಜನ ಹಿಡ್ಕೊಂಡಿದೀವಿ ಅವನಿಗೆ ಬೋಡ ಮಾಡ್ಸೋಕ್ಕೆ.
ಇರಿ ಇರಿ ಅಂಕಲ್.
ಇರ್ಮ ಇರ್ಮ, ಶೇಕ್ ಆಗ್ಬಾರ್ದು.
ಎಷ್ಟು ಕಿರ್ಚ್ತಾ ಇದ್ದಾನೆ ಅಂದರೆ ಪಾಪ ಭಯ ಆಗ್ಬಿಟ್ಟಿದೆ ಅವನಿಗೆ.
ಕಾಲು ಕೂಸು ಕೂಸು ಕಾಲು ಕೊಡ್ತಾನೆ, ಕಾಲಲ್ಲಿ ಹಿಂಗೆ ಎಗಿರ್ತಾನ ಅವನು.
ಬೇಗ ಮಾಡ್ಬಿಡ್ತಾರೆ ಇಲ್ಲಿ.
ಏ, ಏನ ಏನು ಇದ್ದ?
ಏನೇ ಅಂದರೂ ಮಕ್ಕಳು ಅಳೋದು ನೋಡೋಕ್ಕಾಗೋದಿಲ್ಲ, ನನಗಂತೂ ನೋಡೋಕ್ಕಾಗೋದಿಲ್ಲ, ಬೇಜಾರಾಗ್ಬಿಡುತ್ತೆ. ನಮಗೆ ಅಳು ಬಂದಿರೋ ಥರ ಫೀಲ್ ಆಗುತ್ತೆ. ಇನ್ನು ಬೋರ್ಡ್ ಆದಮೇಲೆ ಈ ಥರ ಕಾಣಿಸ್ತಾ ಆಯಿತಾ, ನಗುದೇ ಬರ್ತಿತ್ತು ನನಗೆ. ಒಂಥರ ಚೆನ್ನಾಗೇ ಕಾಣಿಸ್ತಿದ್ದಾನೆ, ಕ್ಯೂಟಾಗಿದ್ದಾನೆ.